ಲೈಫ್ ಇನ್ಶೂರೆನ್ಸನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಎರಡನೆಯ criteria, consider the sum assured. ಬಹಳ ಜನ ಮಾಡುವ ತಪ್ಪು, ಪ್ರೀಮಿಯಮನ್ನು ಕೇಳ್ತಾರೆ, ಪ್ರೀಮಿಯಮನ್ನು ನೋಡಿಕೊಂಡು ಸಮ್ ಅಶ್ಯೂರ್ಡ್ ಲೆಕ್ಕ ಹಾಕ್ತಾರೆ. ನನಗೆ ನಮ್ಮ ಮನೆಯಲ್ಲಿ ನಾನಿಲ್ಲ ಅಂತಾದರೆ ಒಂದು 30ರಿಂದ 1 ಕೋಟಿವರೆಗೂ ನನಗೆ ಸಲ್ಲಬೇಕು ನಮ್ಮ ಮನೆಗೆ ಅಂತಾದರೆ ಅದಕ್ಕಿರುವಂತಹ ಪ್ರೀಮಿಯಂನ ಸೆಟ್ ಮಾಡ್ಕೋಬೇಕಾಗುತ್ತೆ. ಅವರೆಲ್ಲರೂ ನೋಡುವಂಥದ್ದು ಎಂಡೋಮೆಂಟ್. ಅದರಿಂದಾಗಿ ಅವ್ರು ಹೇಳ್ತಾರೆ, ಓ ಇಷ್ಟು ಜಾಸ್ತಿ ಬರುತ್ತಾ, 30 ಲಕ್ಷ ಕೊಡಿ. 30 ಲಕ್ಷ ಯಾವ ಕಾರಣಕ್ಕೂ ಎಲ್ಲಿಯೂ ಸಾಕಾಗೋದಿಲ್ಲ,
ಅಂಡ್ ಅವ್ರು ಇನ್ಫ್ಲೇಷನ್ ಬಗ್ಗೆ ಥಿಂಕ್ ಮಾಡಿರಲ್ಲ ಅಲ್ವಾ ಆಕ್ಚುಲಿ?
ಮಾಡಿರೋದಿಲ್ಲ. ಹೆಚ್ಚಿನ ಜನಗಳಿಗೆ ಗೊತ್ತಿಲ್ಲ. ಭಾರತ ದೇಶದಲ್ಲಿ ಫೈನಾನ್ಸ್ ಬಗ್ಗೆ ಸ್ವಲ್ಪ ನಾಲೆಜ್ ಇರುವವರು, ಲಿಟ್ರಸಿ ಇರುವವರ ಸಂಖ್ಯೆ ಲೆಸ್ ದೆನ್ 10%. ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಅದು ಯಂಗ್ಸ್ಟರ್ಸು ಸ್ವಲ್ಪ ಜಾಸ್ತಿ ಪ್ರಾವೀಣ್ಯತೆಯನ್ನು ಪಡೆದಿದ್ದಾರೆ. ಈಗ ಸಮ್ ಅಶ್ಯೂರ್ಡ್ ಅನ್ನು ಡಿಸೈಡ್ ಮಾಡಬೇಕಾದ್ರೆ ನಂಬರ್ ಆಫ್ ಡಿಪೆಂಡೆಂಟ್ಸ್ ನೋಡಬೇಕು. ನಿಮಗೆ 3 ಜನ ಮಕ್ಕಳಿದ್ದಾರೆ ಅಂತಂದರೆ ಜಾಸ್ತಿ ಬೇಕಾಗುತ್ತೆ, ಒಂದೇ ಮಗು ಇದೆ ಸ್ವಲ್ಪ ಕಮ್ಮಿ ಸಾಕಾಗುತ್ತೆ.
ಹೌದು.
ಆಮೇಲೆ ಇನ್ನು ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ನಿಮ್ಮ ಲೈಫ್ ಸ್ಟೈಲ್ ಏನಿದೆ, ಇವತ್ತಿನ ಲೈಫ್ ಸ್ಟೈಲ್ ಏನಿದೆ ಮತ್ತು future requirement of children and spouse. ಅಂದರೆ ನಿಮ್ಮ ಮಗ ಮುಂದಿನ ದಿನಗಳಲ್ಲಿ ಫಾರಿನ್ಗೆ ಹೋಗ್ತಾನೆ ಓದಲಿಕ್ಕೆ ಅಂತ ಏನಾದರೂ ಐಡಿಯಾ ಇದ್ದರೆ ಆಗ ಇನ್ಶೂರೆನ್ಸ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಜನರಲ್ ರೂಲ್ ಏನು ಅಂತಂದರೆ ನಿಮ್ಮ ವಾರ್ಷಿಕ ಇನ್ಕಮ್ ಏನಿದೆ into 10, if not 20, into 10 guarantee. 6 lakh ನನಗೆ ಇನ್ಕಮ್ ವಾರ್ಷಿಕವಾಗಿ ಅಂತಂದರೆ 60 ಲಕ್ಷಕ್ಕೆ ಇನ್ಶೂರೆನ್ಸ್ ಮಾಡಿಸ್ಬೇಕು. 1.2 ಕ್ರೋರ್ಸ್ ಮಾಡಿಸಿದ್ರೆ ಇನ್ನೂ ಒಳ್ಳೆಯದು. ಆದರೆ ಇನ್ಶೂರೆನ್ಸ್ ಕಂಪನಿಯವರು ಕೊಡದೇ ಇರಬಹುದು. ಈ ಸಂದರ್ಭದಲ್ಲಿ ನಮ್ಮ ವೀಕ್ಷಕರಿಗೆ ಇನ್ನೊಂದು ಕಾನ್ಸೆಪ್ಟನ್ನ ನಾವು ಪರಿಚಯಿಸಬೇಕಾಗ್ತದೆ, ಹ್ಯೂಮನ್ ಲೈಫ್ ವ್ಯಾಲ್ಯೂ. 40 ವರ್ಷದ ವ್ಯಕ್ತಿಗೆ ಇನ್ಶೂರೆನ್ಸ್ನ ಅಗತ್ಯತೆ ಜಾಸ್ತಿ ಇದೆಯೋ, 28 ವರ್ಷದ ಯುವಕನಿಗೆ ಇನ್ಶೂರೆನ್ಸ್ನ ಅಗತ್ಯತೆ ಜಾಸ್ತಿ ಇದೆಯೋ ಅಂತ ಕೇಳಿದ್ರೆ ಹೆಚ್ಚಿನವ್ರು ಹೇಳೋದು 40 ವರ್ಷ. ತಪ್ಪು ಮಾಡ್ತಾ ಇದ್ದೀರಿ. ಯಾಕಂತಂದರೆ 28 ವರ್ಷದ ಯುವಕನಿಗೆ ತಂದೆ ತಾಯಿ ಇದ್ದಾರೆ, ಅವರನ್ನು ನೋಡ್ಕೋಬೇಕಾಗತ್ತೆ ಮುಂದಿನ ದಿನಗಳಲ್ಲಿ.
Very true.
ಮದುವೆ ಆದಮೇಲೆ ಹೆಂಡತಿಯದ್ದು ಒಂದಷ್ಟು ದುಡ್ಡಿರುತ್ತೆ. ಅಂದರೆ ಒಮ್ಮೆ ಮದುವೆ ಆದಮೇಲೆ ಹೆಂಡತಿಗೆ 85-90 ವರ್ಷದವರೆಗೆ ಊಟ ಹಾಕ್ಲೇಬೇಕು ಹುಡುಗ. ಮತ್ತೆ ಅದಾದ ಮೇಲೆ ಮಕ್ಕಳ ವಿದ್ಯಾಭ್ಯಾಸ, ಮದುವೆ ಮತ್ತು ರಿಟೈರ್ಮೆಂಟಿಗೆ ದುಡ್ಡು ಬೇಕಾಗುತ್ತೆ. ಆದ್ದರಿಂದ ಸಣ್ಣ ಮಕ್ಕಳಿಗೆ ಜಾಸ್ತಿ ಇನ್ಶೂರೆನ್ಸ್ ಬೇಕಾಗುತ್ತೆ. ಅದಕ್ಕೆ ನಾವು ಹ್ಯೂಮನ್ ಲೈಫ್ ವ್ಯಾಲ್ಯೂ ಅಂತ ಕರಿತೇವೆ. ನೀವು ಸರಿಯಾಗಿ ನೋಡಿದ್ರೆ ಇನ್ಶೂರೆನ್ಸ್ನಲ್ಲಿ ವಯಸ್ಸಾದವರು 60 ವರ್ಷ 55 ವರ್ಷ ಅಂತ ಇಟ್ಕೊಳ್ಳಿ, ಇನ್ಶೂರೆನ್ಸ್ನ ಅಗತ್ಯತೆ ಇಲ್ಲ, ಅವರ ಮೇಲೆ ಡಿಪೆಂಡ್ ಆದವರು ಹೆಂಡತಿ ಮಾತ್ರ. ಈ 50-60 ವರ್ಷದವ್ರನ್ನ ಲಿಂಬೆ ಹಣ್ಣು ಹಿಂಡಿಯಾಗಿದೆ ಅಂತ ತಿಳ್ಕೋಬೇಕು. ಮತ್ತು 25-28 ವರ್ಷದ ಹುಡುಗನಿಗೆ ಫುಲ್ ಲಿಂಬೆ ಹಣ್ಣು ಜ್ಯೂಸ್ನ ಹುಡುಕ್ಬೇಕಾಗತ್ತೆ. ಅಂದರೆ ಅವನ ಜ್ಯೂಸ್ನಿಂದ ಫ್ಯಾಮಿಲಿ ನಡಿಬೇಕಾಗತ್ತೆ. ಈಗ ನಾನು ಮೂರನೆಯ ಇಂಪಾರ್ಟೆಂಟ್ ಅಂಶಕ್ಕೆ ಬರ್ತಾ ಇದ್ದೇನೆ, ಇನ್ಶೂರೆನ್ಸನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಪಾಲಿಸಿ ಟರ್ಮ್. ಆಗಲೇ ಹೇಳಿದೆ ನಾನು, ಇತ್ತೀಚಿನ ದಿನಗಳಲ್ಲಿ 99 ವರ್ಷದವರೆಗೂ ಇನ್ಶೂರೆನ್ಸನ್ನು ಕೊಡ್ತಾ ಇದ್ದಾರೆ. ಸ್ವಾತಂತ್ರ್ಯಕ್ಕೆ ಪೂರ್ವ ಮತ್ತು ಸ್ವಾತಂತ್ರ್ಯ ಆದ ಬಳಿಕ ಹಲವಾರು ವರ್ಷಗಳಲ್ಲಿ 65ರಿಂದ 70 ಮ್ಯಾಕ್ಸಿಮಮ್ ಇತ್ತು. ಈಗ ನಮ್ಮ ಆಯುಷ್ಯ ಜಾಸ್ತಿ ಆಗ್ತಾ ಇದೆ, ಅದರಿಂದಾಗಿ ಇನ್ಶೂರೆನ್ಸ್ನ ಅಗತ್ಯತೆ ಇವತ್ತು ಜಾಸ್ತಿ ಇದೆ ಹಿಂದಿನ ದಿನಗಳಿಂದ. ಒಬ್ಬ ವ್ಯಕ್ತಿ ಅವನ ವೃತ್ತಿ ಜೀವನ 25ರಿಂದ 60 ಅಂತ ಇಟ್ಕೊಂಡ್ರೆ 35 ವರ್ಷ ಆಯಿತು. ರಿಟೈರ್ಮೆಂಟ್ ಲೈಫ್ 60ರಿಂದ 95 ಅಂತ ಇಟ್ಕೋಬೇಕು. ಅಂದರೆ 80ಕ್ಕೆ ಹೋದರೆ ಒಳ್ಳೆಯದು, 90ಕ್ಕೆ ಹೋದರೆ ಒಳ್ಳೆಯದು, ಆದರೆ ಹೋಗದೇ ಇದ್ದರೆ ಅನ್ನುವಂಥ ಚಿಂತೆ ಮಾಡಬೇಕು. ನಾನು ನಮ್ಮ ಕಾರ್ಯಾಗಾರಗಳಲ್ಲಿ ಜನರ ಹತ್ರ ಮಾತಾಡಬೇಕಾದ್ರೆ ಎಲ್ಲರೂ ಹೇಳುವಂಥ ವಿಚಾರ ಏನು ಅಂತಂದರೆ, ಸರ್ ನನ್ನ ಹತ್ರ ಒಂದಷ್ಟು ದುಡ್ಡಿದೆ, ರಿಟೈರ್ಮೆಂಟಿಗೆ ಸಾಕಾಗುತ್ತೋ ಇಲ್ವೋ ಅನ್ನುವಂಥ ಚಿಂತೆ ಇದೆ. ಇದು ಎಲ್ಲರನ್ನೂ ಕಾಡುವ ಸಮಸ್ಯೆ. ಆದ್ದರಿಂದ ಪಾಲಿಸಿ ಟರ್ಮ್ ಬಹಳ ಇಂಪಾರ್ಟೆಂಟು. ನಿಮಗೀಗ 65, 70, 75 ಆಗಿದೆ ಅಂತಂದರೆ ಫೈನಾನ್ಷಿಯಲ್ ರೆಸ್ಪಾನ್ಸಿಬಿಲಿಟಿ ಮುಗಿದೋಗಿದೆ, ಇನ್ಶೂರೆನ್ಸ್ನ ಅಗತ್ಯತೆ ಇಲ್ಲ. 25, 30 ಅಂತಂದರೆ ಇನ್ಶೂರೆನ್ಸ್ನ ಆದಷ್ಟು ಎಷ್ಟು ದೀರ್ಘವಾಗಿ ಕೊಡ್ತಾರೋ ಅಲ್ಲಿವರೆಗೆ ತಗೊಂಡು ಹೋಗಬೇಕು. ಒಮ್ಮೆ ನಿಮಗೆ 60, 65 ಆಯಿತು ಅಂತಂದರೆ ಒಂದೇ ಒಂದು ಚಿಂತೆ, ನಿಮ್ಮನ್ನು ನೋಡ್ಕೊಳ್ಳೋದು ಮತ್ತು ನಿಮ್ಮ ಜೀವನ ಸಂಗಾತಿ. ಅದರಿಂದ ಇನ್ಶೂರೆನ್ಸ್ನ ಅಗತ್ಯತೆ ದಿನದಿಂದ ದಿನಕ್ಕೆ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು term insurance ತಗೊಳ್ಬೇಕಾದ್ರೂ ನಿಮಗೆ ಎಷ್ಟು ಜನ ಡಿಪೆಂಡೆಂಟ್ಸ್ ಇದ್ದಾರೆ ಅದನ್ನು ಕೂಡ ನೋಡ್ಕೊಂಡ್ಮೇಲೆ term insurance ತಗೊಳ್ಬೇಕು.